ಎಲ್ಲ ಆಗಿ ಏನು ಪ್ರಾಬ್ಲಮ್ ಇಲ್ಲ ಅಂದಾಗ ಅಲ್ಲಿ ಈಸಿ ಆಗ್ತದೆ ತೆಗಿಯೋಕೆ. And as I told you, ಅಲ್ಲಿ ಕಂಪ್ಲೀಟ್ ಅವ್ರ ಕಂಟ್ರೋಲಲ್ಲಿ ಇತ್ತಲ್ಲ ಅದು. ಇಲ್ಲಿ ಬಂದರೆ ಕಂಪ್ಲೀಟ್ಲಿ ಹೊಸ land, either we have to take responsibility. ಅವಾಗ ಇಂಥ ಕಡೆ ಮಾಡಿ, which I felt is better that he knew what he's doing.
Sir, Sudeep ಅವರು ಇಲ್ಲಿ ತನಕ ಅನೇಕ ಕಂಟೆಂಟ್ಗಳನ್ನ ಟಚ್ ಮಾಡಿ ಸುಮಾರು ಕಂಟೆಂಟ್ ಹಿಂದಿನ ಸಿನಿಮಾಗಳಿಗೆ, ಬಟ್ ಈ ಸಿನಿಮಾದಲ್ಲಿ ಸುದೀಪ್ ಅವರು ನೋಡಿದಾಗ ಆಡಿಯನ್ಸ್ಗೆ ಏನು ಹೊಸದು ಇದೆ ಅಂತ ನಾವು ಫೀಲ್ ಆಗ್ಬೋದು?
ಅಮ್ಮನ ಊಟ ಸರ್, ಅಮ್ಮನ ಊಟ ಡೈಲಿ ಮನೆಗೆ ಹೋಗ್ಬೇಕಾದ್ರೆ ಅದು ಅಮ್ಮನ ಊಟ ಸರ್, ಅದೊಂಥರ ಪ್ರೀತಿ ಅದು.
ಯಾವುದನ್ನ?
ಡೈಲಿ ಏನು ಹೊಸ್ತು ಮಾಡಿದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬಡಿಸೋರು ಆ ಪ್ರೀತಿ ವಾಪಸ್ ಮನೆಗೆ ಹೋಗ್ತದೆ. ಇದೇನಾಗತ್ತೆ, ಏನಕ್ಕೆ ಹೇಳಿದೆ ಇದು ಅಂದರೆ, ನಮ್ಮನ್ನು ಒಪ್ಕೊಂಡು ಎಷ್ಟೋ ವರ್ಷ ಆಗೋಯ್ತು. ಅದಾದಮೇಲೆ ಸಿನಿಮಾ ಕಂಟಿನ್ಯೂಸ್ ಆಗಿ ಕೊಡಬೇಕು ಅನ್ನೋದು ಆಸೆ, ಅದು ಅವ್ರ ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ಹೊಸತನ ನಾನೇನು ಕೊಡೋಕ್ಕಾಗಲ್ಲ ಸರ್. ಹೊಸತನದಲ್ಲಿ ನನಗೆ ಹೊರ ಬರೋ ಕಥೆಯಲ್ಲಿ ನನಗೇನು ಹೊಸದಿದೆ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಇದು ನನಗೆ ಹೊಸದ, ನಾನು ಇದನ್ನು ಮಾಡಿದ್ದೀನ, ಇದ್ರಲ್ಲಿ ನಾನೇನು ಮಾಡೋಕ್ಕಾಗತ್ತೆ? ಸಿ, ಕಾನ್ಸಂಟ್ರೇಷನ್ ಇಲ್ಲೇ ಇದ್ದಾಗ I think the cinema comes out better and I think it is a better service that I can do. ಇಲ್ಲಿ ಈ ಥರ ಹೊಸದಾಗಿ ನನ್ನನ್ನು ನೋಡ್ತಾ ಇದ್ದೀರ ಅಂದರೆ I think I still look the same, remain the same. I think character change ಆಗ್ಬೋದು, ಪರ್ಸನಾಲಿಟಿ ಚೇಂಜ್ ಆಗ್ಬೋದು, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗ್ಬೋದು. But I think as a as a whole, I think story is what we should talk about. Story per se ಹೋದರೆ ಇದು ನನಗೆ ಹೊಸದಿದು, ನಾನು ಈ ಥರ ಮಾಡಿಲ್ಲ. ಕಮರ್ಷಿಯಲ್ ಸಿನಿಮಾ ಅಂತ ಮಾಡಿದ್ದೀನಿ, ಹೊಡೆದಾಟ ಇರ್ಬೋದು, ಫೈಟ್ಸ್, ಡ್ಯಾನ್ಸ್ ಏನೇ ಇರ್ಬೋದು. I think ಈ ಇಂಟೆನ್ಸ್ ಮೂವ್ಮೆಂಟ್ ಆ್ಯಂಡ್ ಈ ಹೈ ಟೆಂಪೋ ಒನ್ ನೈಟ್ ಸ್ಟೋರಿಯಲ್ಲಿ ಈ ಥರ ಒಂದು ಹೈ ಟೆಂಪೋ ನಾನು ಮಾಡಿಲ್ಲ. ನನಗಿದು ತುಂಬ ಥ್ರಿಲ್ಲಿಂಗ್ ಅನ್ನಿಸ್ತು ಆಸ್ ಅ ಹೋಲ್ ಕತೆ. So that's why I did it.
ಇದರಲ್ಲಿ the whole ಪ್ರೊಸೆಸ್ಸಲ್ಲಿ ನಿಮಗೆ ಫೇಸ್ ಮಾಡಿದಂಥ ಚಾಲೆಂಜಸ್ ಅಥವಾ ಅದ್ರ ಬಗ್ಗೆ ನಾನು ಹೇಳೋದಾದ್ರೆ?
Sir, basic challenge ನಿಮಗೆ ಕಂಟಿನ್ಯೂಟಿ ಸರ್. ಇದು ಏನಾಗುತ್ತೆ, ನಿಮ್ಗೆ ಒಂದೇ ರಾತ್ರಿ ನಡೆಯೋದು ಅಂದಾಗ we we are shot across eight months. Don't forget, continuity becomes a huge process. ಈಗ ಫಾರ್ ಎಕ್ಸಾಂಪಲ್, ಒಂದು ಫೈಟ್ ಏನೋ ನಡೆದಿದೆ ಅನ್ಕೊಳ್ಳೋಣ. ಅದಾಗಿರೋ ಅದಾದ್ಮೇಲಿನ ಸೀನ್ ಫಸ್ಟ್ ತೆಗಿತಾ ಇದ್ದೀನಿ, maybe three months before the fight. So ಆ ಫೈಟ್ ಹೆಂಗೆ ಎಂಡ್ ಆಗಿದೆ ಅಂತ ಗೊತ್ತಿರಲ್ಲ ನಮಗೆ. ಫೈಟ್ ಮಾಸ್ಟರ್ ಕೂರ್ಸಿರ್ತೀವಿ, ಮಾತಾಡಿರ್ತೀವಿ, ಅವ್ರು ಹೇಳಿರ್ಬೋದು ಒಂಚೂರು ಡಸ್ಟ್ ಬಿದ್ದಿದೆ, ಇದೊಂದಾಗಿರುತ್ತೆ, ಇದೊಂದಾಗಿರುತ್ತೆ ಅಂತ ಹೋಗಿ ಶೂಟಿಂಗ್ ಮಾಡ್ಬಿಟ್ಟಿರ್ತೀವಿ. ಈ ಫಸ್ಟ್ ಫ್ರೇಮಲ್ಲಿ ಏನು ಕಂಟಿನ್ಯೂಟಿ, ಏನು ಬಟ್ಟೆ ಇದೆ, I to make sure that is the end part of that fight. ಅಲ್ಲಿ ಫೈಟ್ ಮಾಡ್ತಾ ಇದ್ದ ಎಕ್ಸ್ಟ್ರಾ ಬಟನ್ ಹರಿದೋಯ್ತು, ಶರ್ಟ್ ಹರಿದೋಯ್ತು, ಬ್ಲಡ್ ಬಿತ್ತು ಅಂದರೆ ಇದು ಇಡೀ ಸೀನಲ್ಲಿ ಇಲ್ಲ ಅದು. ಆ್ಯಂಡ್ ಇಡೀ eight six months seven months ನೀವೇನು ಶೂಟಿಂಗ್ ಮಾಡ್ತಾ ಇದ್ರಿ of course you have to make sure the sweat ಅಷ್ಟೇ ಇರಬೇಕು. ಆ್ಯಂಡ್ ಏಯ್ಟ್ ಮಂತ್ಸಲ್ಲಿ you think person doesn't change, ದಪ್ಪ ಆಗ್ಬೋದು, ತೆಳ್ಳಗಾಗ್ಬೋದು, ಒಂದೇ ರಾತ್ರಿ ಎಷ್ಟು ಥರ ಕಾಣಿಸೋಕೆ ಸ್ಟಾರ್ಟ್ ಆಗ್ತೀವಿ ನಾವು. ಸೊ it is ಅದೇ basic challenge to look same, be the same. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ problem, because so much of continuity issues will happen over there. That's itself is a hugest challenge. Rest are all ನಾವೆಲ್ಲ ಸಿನಿಮಾದಲ್ಲಿ ಡೀಲ್ ಮಾಡಿದಾಗ ಇದ್ದಿರುತ್ತೆ sir, that's okay. But ಒಂದು ಕಪಲ್ ಆಫ್ ಅವರ್ಸಲ್ಲಿ ನಡೆಯೋ ಶೂಟಿಂಗ್ ಅಂದಾಗ I think it's it's a huge challenge of continuity.
After that comes energy pack, that's all. ಅದೊಂದು ಎಕ್ಸ್ಟೆನ್ಷನ್ ಅನ್ಕೊಳ್ಳೋಣ. ಕಂಟಿನ್ಯೂಟಿ, ಟ್ರಸ್ಟ್ ಮೀ, ನೀವೇ ಹೇಳಿರಲ್ಲ, ಈಗ ನೋಡಿ ಇಲ್ಲಿದೆ, ಅಲ್ಲಿ ಕಪ್ ಹಿಂಗಿದೆ, ಅಲ್ಲಿ ಇದೇ ಇಲ್ಲ. ಇವಾಗ ಎಷ್ಟು ಪ್ರಾಪರ್ಟೀಸ್ಗಳು ಅಕ್ರಾಸ್ ಸಿಕ್ಸ್ ಮಂತ್ಸ್ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಇರೋದೇ ಯಾವುದೋ ಟೇಬಲ್ ಲ್ಯಾಂಪ್ ಹೊಡೆದೋಗಿರ್ಬೋದು, ಆ ಸೆಟಪ್ಪಲ್ಲಿ ಮಿಸ್ ಆಗಿ ಅದು ಇಲ್ದಲೇ ಇರ್ಬೋದು. ಆಮೇಲೆ ನೋಡಿದಾಗ ಅಯ್ಯಯ್ಯೋ ಅದು ಇತ್ತಲ್ಲ ಇಲ್ಲಿ ಅಂತ ಬರುತ್ತೆ. So so much of hard work and home work for those assistants and everybody. So provided ಆ್ಯಕ್ಟರ್ಸ್ಗೂ new ಅಕ್ಯುಮೆನ್ಸ್ ಇದ್ದರೆ I think it is it helps. ಇಲ್ಲ, ಆ ಸೀನ್ ತೆಗಿಬೇಕಾದ್ರೆ ಶರ್ಟ್ ಮಡ್ಸ್ಕೊಂಡಿದ್ದೆ ನಾನು, ಏನೋ ಮಾಡ್ತಾ ಬಿಚ್ಚೋಗಿರುತ್ತೆ, ಗೊತ್ತಾಗಲ್ಲ ಮೂಮೆಂಟಲ್ಲಿ. See, at the dead end three o'clock, three thirty night ಬರ್ತಿದ್ದಂಗೆ ಎಲ್ರದ್ದು mind start shutting off. ಕೂದಲು ಹಿಂಗಿತ್ತ, ಶರ್ಟ್ ಕೆಳಗೆ ಬಿದ್ದಿತ್ತ, ಇದೆಲ್ಲ ಚಾಲೆಂಜಸ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಆಮೇಲೆ ಎಡಿಟಿಂಗಲ್ಲಿ ಕುತ್ಕೊಂಡು ತಲೆ ಕೆಡಿಸ್ಕೊತ, ಅಯ್ಯಯ್ಯೋ ಇದು ಯಾವಾಗಾಯಿತು ಅಂತ. Happen sir. These are the smallest but the most toughest challenges.
ಸರಿ, ಈ ಹಾಂ ಸರ್ ಸುದೀಪ್ ಅಲ್ಲ, ಈ ಸಿನಿಮಾದಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಬಗ್ಗೆ ಅವತ್ತು ಸಂಯುಕ್ತ ಅವ್ರು ಮಾತಾಡ್ತಾ ಇದ್ರು ಸರ್.
ಕೇಳಿ ಕೇಳಿ.
ಅವರು ಮೇ ಫೈಟರ್ಗಳಿಗೆ ಕೂಡ ಕೆಲವು ಸಲ ಮೇಕಪ್ ಮಾಡಿದ್ದಿತ್ತು ಸುದೀಪ್ ಸರ್ ಅಂತ. ಸೊ ಈ ಈ ಇನ್ವಾಲ್ವ್ಮೆಂಟ್ ಬಗ್ಗೆ ಸ್ವಲ್ಪ ಹೇಳಕ್ಕಾಗ ಈ ಸಿನಿಮಾದಲ್ಲಿ?
ಅದೇ ಮುಖಗಳನ್ನ ಡೈಲಿ ನೋಡ್ತಾ ಇದ್ದೀವಿ. ಬರ್ತಾ ಬರ್ತಾ ಮೇಕಪ್ ಮ್ಯಾನು ಆಗಿದ್ದೌದು, ಆರ್ಟಿಸ್ಟ್ ಆಗಿ ಹೇರ್ ಸ್ಟೈಲ್ ಮಾಡಿ ಏನು ಏನಾಗುತ್ತೆ, ಅಲ್ಲೇ ಪಳಗ್ತಾ ಇದೀವಲ್ಲ. ಒಬ್ಬರದೊಬ್ಬರು ಅಸಿಸ್ಟೆಂಟ್ಸ್ ಆಗೋಕ್ಕೂ ಕಲ್ತು ಬಿಡ್ತೀವಿ. ಅದಾದಮೇಲೆ ಒಬ್ಬೊಬ್ರದ್ದು ಟೇಸ್ಟ್ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಏ ಇಷ್ಟೊತ್ತಿಗೆ ನೋಡಿ ಕಾಫಿ ಕುಡಿತಾರೆ, ಕಾಫಿ ತಂದ್ಕೊಡಪ್ಪ ಅವ್ರಿಗೆ ತಂದ್ಕೊಡಪ್ಪ ಬಂದ್ಬಿಡುತ್ತೆ ಮೇಡಮ್ ಅದು. ಆ್ಯಂಡ್ ಫೈಟ್ಸ್ ಅಂತ ಬಂದಾಗ ಏನಾಗುತ್ತೆ, I think these are small things. If you if you like it, you can do it, ಅಷ್ಟೇ, ಬೇರೆ ಏನಿಲ್ಲ. It's not something extra, but I like it that ಒಂದೇನೋ ಒಂದು extra special effects of blood ಹಾಕೋದಾಗಲಿ, ಒಂದು ಕಟ್ಟಿಂಗ್ ಮಾಡೋದಾಗಲಿ, I think I like to do that. So ಅದು ಇನ್ನೊಂದಿಷ್ಟು ಇನ್ವಾಲ್ವ್ ಆಗಿ ಮಾಡ್ತಾ ಇದ್ವಿ ಅಷ್ಟೇ. ಅದರಲ್ಲಿ ಏನೋ ಅಂತ is no real big thing towards it. I like to do it, so I used to do it.